मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ಒಂದು ವಿಶೇಷ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರ ನಡೆಸ್ತಾರೆ. ಆದ್ರೆ ಅದು ಅಧಿಕಾರ ನಡೆಸ್ತಾ ಇರೋದು ಬಿಜೆಪಿಯ ಕೇಂದ್ರ ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ಅನುಮಾನ ಕಾಡ್ತಾ ಇದೆ. ಯಾಕೆಂದ್ರೆ ಏಳ್ನೂರಕ್ಕೂ ಹೆಚ್ಚು ರೈತರು ಸಾವನ್ನಪ್ಪಿದ್ರು, ತಮ್ಮ ಪ್ರಾಣ ಬಲಿದಾಗವನ ಬಲಿ ಬಲಿಯನ್ನ ಕೊಟ್ಟಿದ್ರು ಮತ್ತು ಇಡೀ ಒಂದು ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಸ್ವತಃ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಆ ರೈತರ ಬಗ್ಗೆ, ಆ ರೈತರ ಸಾವಿನ ಬಗ್ಗೆ ಎಲ್ಲ ಕಡೆ ಕಣ್ಣೀರು ಹಾಕ್ತಾರೆ, ಮಾತನಾಡ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಅದೇ ಮೂರು ರೈತ ಕಾಯ್ದೆಗಳನ್ನ, ದುಷ್ಟ ಕಾಯ್ದೆಗಳನ್ನ, ರೈತರನ್ನ ಬಲಿ ತೆಗೆದುಕೊಳ್ತಕ್ಕಂಥ ಕಾಯ್ದೆಯನ್ನ, ಮೂರು ಕಾಯ್ದೆಗಳನ್ನ ಉಳಿಸ್ಕೊಂಡಿದೆ. ಈ ಕಾಯ್ದೆಗಳನ್ನ ತಂದಿದ್ದು ಬಿಜೆಪಿ ಸರ್ಕಾರ. ಆ ಬಿಜೆಪಿ ಸರ್ಕಾರದ ಕಾಯ್ದೆ ರದ್ದು ಮಾಡ್ತೀವಿ ಅಂತ ಹೇಳಿ ಸ್ವತಃ Siddaramaiah, D K Shivakumar bond paper ಮೇಲೆ ಬರ್ಕೊಟ್ಟು ರೈತರಿಗೆ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದರು. ಇವತ್ತು ಅದೇ ಮೂರು ರೈತ ಕಾಯ್ದೆಗಳನ್ನ ಮುಂದಿಟ್ಕೊಂಡು ಆ ರೈತ ಆದಾಯ ಹೆಚ್ಚಳಕ್ಕೆ ಶಿಫಾರಸನ್ನ ಕೊಡಿ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಕೇಳ್ತಾ ಇದೆ. ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂದ್ರೆ, ಹಾಗಾದ್ರೆ ಇವರು ಈ ಹೋರಾಟ ಮಾಡಿ ಸುಳ್ಳ, ಅಥವಾ ಕಾಯ್ದೆಗಳು ರೈತರಿಗೆ ಅಪಾಯಕಾರಿ ಅನ್ನೋದು ಸುಳ್ಳ, ಅಥವಾ ಕಾಂಗ್ರೆಸ್ ಸಿದ್ಧಾಂತವೇ ಸುಳ್ಳ, ಅಥವಾ ರೈತರು ಹೇಳ್ತಾರ ಸುಳ್ಳ? ಯಾವ್ದು ಸುಳ್ಳು, ಯಾವ್ದು ಸತ್ಯ, ಏನ್ ನಡಿಬೇಕು, ಮುಂದೆ ಏನ್ ನಡೆಯುತ್ತೆ ಅಂತ ಹೇಳಿ ಸ್ವತಃ ಆ ರೈತ ಮುಖಂಡರಾದಂತಹ ಕುರುಬೂರು ಶಾಂತಕುಮಾರ್ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾ, ಈಗ ನಾನು ಹೇಳಿದೆ ನಿಮ್ಗೆ, ಈಗ ನಾನು ಪೀಠಿಕೆಲ್ಲ ಹೇಳಿದೆ, ರೈತರ ಆದಾಯ ಹೆಚ್ಚಳಕ್ಕೆ ಹಳೆ ಕಾಯ್ದೆಗೆ ಸರ್ಕಾರ ಜೋತ್ ಬೀಳ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದೆ ಒಂದು ಪತ್ರಿಕಾ ವರದಿ. ಇದು ಎಷ್ಟು ಮಟ್ಟಕ್ಕೆ ಸರಿ, ಹೌದಾ, ನಿಜವಾ, ತಮಗೆ ಗೊತ್ತಿದೆಯಾ ಇದು?
ಸರ್, ಈಗ ರೈತರ ಆದಾಯ ಹೆಚ್ಚಳ ಮಾಡ್ತೀವಿ ಅಂತ ಹೇಳೋದೇ ಒಂದು, ಇವ್ರು ಮಾಡೋದೇ ಒಂದು.
ಹ್ಮ್ ಹ್ಮ್
ನಾವು ದೆಹಲಿ ಮಟ್ಟದಲ್ಲಿ ಎಲ್ಲ ರಾಜ್ಯಗಳ S K M non political ಹೋರಾಟ ಮಾಡ್ತಾ ಇದ್ದೀವಿ, ಕೇಂದ್ರದ ಮೂರು ಕೃಷಿ ಕಾಯ್ದೆಗಳು ರದ್ದಾಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಸುಮಾರು ಏಳ್ನೂರ ಅರವತ್ತು ಜನ ತಮ್ಮ ಪ್ರಾಣ ಕಳ್ಕೊಂಡ್ರು ರೈತರು.
ಹ್ಮ್
ಆಮೇಲೆ ದೇಶದ ಪ್ರಧಾನಿಗಳಿಗೆ ಜ್ಞಾನೋದಯ ಆಗಿ ಕಾಯ್ದೆನ ವಾಪಸ್ ತಗೊಂಡ್ರು.
ಕ್ಷಮಾಪಣೆ ಕೇಳಿದ್ರು, ಕ್ಷಮಾಪಣೆ ಕೇಳಿದ್ರು, ಹಾ ಹಾ
ಆದರೆ ಅವತ್ತು ಆ ಕಾಯ್ದೆ ವಾಪಸ್ ತಗೊಂಡ್ರು, ಹಾ ಕ್ಷಮಾಪಣೆ ಕೇಳಿದ್ರು. ಆದರೆ ಇವತ್ತು ಅದನ್ನ ವಿರೋಧ ಮಾಡಿದಂತ ವಿರೋಧ ಪಕ್ಷದವರು, ಕಾಂಗ್ರೆಸ್ ಪಕ್ಷದವರು ಮತ್ತೆ ಅಧಿಕಾರಕ್ಕೆ ಬರಬೇಕಾದ್ರೆ ಮೊದಲೇ ಸಿದ್ದರಾಮಯ್ಯನವರು ಚುನಾವಣೆ ಪೂರ್ವದಲ್ಲಿ ನಮ್ಮ ಜೊತೆಲಿ ಹೋರಾಟ ಕೂಡ ಮಾಡಿದ್ರು.
ಹ್ಮ್
ಆ ಕೃಷಿ ಕಾಯ್ದೆಗಳು ವಿರೋಧ ಮಾಡಿದಾಗ ನಾವು ಕರೋನಾ ಟೈಮಲ್ಲಿ ನಮ್ಮ ಜೊತೆಲೆ ಬಂದು ಕೂತ್ಕೊಂಡು ವಿರೋಧನೂ ಮಾಡೋ ವಿರೋಧ ಪಕ್ಷ ನಾಯಕರಾಗಿ.
ಹ್ಮ್
ಈಗ ಅವರು ಅಧಿಕಾರದಲ್ಲಿ ಇದ್ದಾರೆ.
ಹ್ಮ್
ಈ ಅಧಿಕಾರದಲ್ಲಿ ಇದ್ದಾಗ ಮತ್ತೆ ಅದೇ ಹಳೆ ಕಾಯ್ದೆಗಳ ಮೇಲೆ ನೀವು ಕೃಷಿ ಚಟುವಟಿಕೆಗಳು ಮಾಡಿ ಅದ್ರ ಬಗ್ಗೆ ಕೃಷಿಗಳನ್ನ ಕೃಷಿ ವಿಚಾರದಲ್ಲಿ ವರದಿಗಳು ಕೊಡಿ ಅಂತ ಹೇಳಿದಾರೆ ಅಂತ ಹೇಳಿದ್ರೆ ಇದು ಏನಿದೆ ಅರ್ಥ ಇದು?
ಹ್ಮ್ ಹ್ಮ್ ಹ್ಮ್
ಇವ್ರೇನು ನೀವು ಹೇಳಿದಾಗೆ ಕಾಂಗ್ರೆಸ್ನವರು ಬಿಜೆಪಿಯವರು ಅಂತ ಒಬ್ರಿಗೊಬ್ರು ಹೊರಗಡೆ ಜಗತ್ತಿಗೆ ಫೈಟಿಂಗ್ ಮಾಡಿ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೊರಗಡೆ ಎಲ್ಲ ಇವ್ರು ಹೊಂದಾಣಿಕೆ ಮಾಡ್ಕೊಂಡು ಆಡಳಿತ ಮಾಡ್ತಾ ಇದಾರ, ಜನರನ್ನು ಮೋಸ ಮಾಡ್ತಾ ಇದಾರ.
ಹ್ಮ್ ಹ್ಮ್ ಏಜೆಂಟ್ರುಗಳು ಇವರು, ಏಜೆಂಟ್ರುಗಳು. ಹಾ ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ, ಅರ್ಥ ಆಯ್ತಲ್ಲ, ಇದು ಬಹಳ ಅರ್ಥ ಆಯ್ತಲ್ಲ.
ಹ್ಮ್
ಇದು ಸರ್ಕಾರ ಯಾವುದೇ ಕಾರಣಕ್ಕೂ ಈ ಚಟುವಟಿಕೆ ಮಾಡ್ಲಿಕ್ಕೆ ನಮ್ಮ ವಿರೋಧ ಇದೆ,
ಹ್ಮ್
ವಾಪಸ್ ತೆಗಿಬೇಕು ಅಂತ ಹೇಳಿ ತಗೊಂಡಿದ್ದಾರೆ.
ಹ್ಮ್
ಈಗ ಇವರು ಹೊಸ ಚಿಂತನೆ ಮಾಡಬೇಕಾದದ್ದು ಅತ್ಯವಶ್ಯಕ.
ಹಾ ಹಾ ಹಾ
ಹಳೆಯ ಚಿಂತನೆಗಳ ಮೂಲಕ ಹೋದ್ರೆ ನಾವು ವಿರೋಧ ಮಾಡ್ತೀವಿ, ನಾವು ಒಪ್ಪೋದಿಲ್ಲ.
ಅಲ್ಲ, ಹಳೆ ಮೂರು ಕಾಯ್ದೆಗಳು ರೈತ ವಿರೋಧಿ ಮತ್ತು ಕೃಷಿಯನ್ನ ಸಾಯಿಸ್ತವೆ ಮತ್ತು ರೈತರ ಭೂಮಿ ಅವರ ಹಕ್ಕನ್ನು ಕಿತ್ಕೊಳ್ತವೆ, ಭೂಮಿ ಕೃಷಿ ಭೂಮಿ ಉಳಿಯಲ್ಲ, ಅವೆಲ್ಲವೂ ರಿಯಲ್ ಎಸ್ಟೇಟ್ ಮಾಫಿಯಾ ಆಗುತ್ತೆ ಅಂತ ಹೇಳಿ ರೈತರು ಹೋರಾಟ ಮಾಡಿದ್ದು.
ಹೌದು,
ಇವಾಗ ನೀವು ಆ ಮೂರನ್ನು ಹಾ ಹ್ಮ್ ಹ್ಮ್
ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ ಇವೆಲ್ಲ ನಮ್ಮ ರೈತರಿಗೆ ಮಾರಕ ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ.
ಹಾ
ಈಗ ಮತ್ತೆ ಅದೇ ಚಾಲಿನ ಮಾಡಿದ್ರೆ ಇವರು ನಾವು ಯಾವುದೇ ಕಾರಣಕ್ಕೂ ಒಪ್ಪೋ ಪ್ರಶ್ನೆನೇ ಇಲ್ಲ ಅದು.
ಅಂದ್ರೆ ಅಂದ್ರೆ ಅವು ಈಗ ಅವೇ ಇರ್ಲಿ ಅಂತಂದ್ರೆ ಹಂಗಾರೆ ಬಿಜೆಪಿ ಸರಿಯಾಗಿ ತಂದಿದ್ರ ಹಂಗಾರೆ ಅವ್ರು ಮಾಡಿದ್ ಸರಿನಾ ಅಥವಾ ಇವ್ರು ಮಾ ಹಾ
ಅಲ್ಲಲ್ಲ, ಈಗ ಅಲ್ಲ ಅದೇ ಅದಕ್ಕೆ ಈಗ ಅವ್ರು ಯಾಕೆ ವಿರೋಧ ಮಾಡಿದ್ರೆ? ಒಂದು ಮನುಷ್ಯನಿಗೆ ನಾಲ್ಗೆ ಒಂದೇ ಇರೋದಲ್ಲ ಇರೋದು, ಒಂದೇ ನಾಲ್ಗೆ ತರ ಇರೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದೇ ನಾಲ್ಗೆಯಲ್ಲಿ ಎರಡು ತರ ಮಾತಾಡೋದು ಅರ್ಥ ಏನು ಬರ್ತದೆ?
ಹ್ಮ್
ಅಲ್ಲ ಸರ್, ಇವತ್ತು ನಾನು ಇವತ್ತು ನಿಮ್ಮ ಜೊತೆ ಒಂದು ಇನ್ನೊಬ್ಬರ ಜೊತೆ ಒಂದು ಮಾತಾಡೋಕ್ಕಾಗ್ತದ?
ಹ್ಮ್
ಒಂದೇ ನಾಲ್ಗೆ ಒಂದೇ ಮಾತಾಡಬೇಕು.
ಹ್ಮ್
ಇವರೇ ವಿರೋಧ ಮಾಡಿದ್ದು ಈಗ ಅವರೇ ಜಾರಿ ತನ್ನಿ ಅಂತ ಹೇಳ್ತಾರೆ, ಅರ್ಥ ಏನಿಲ್ಲ. ಹೇಳ್ಬೇಕು, ಸರ್ಕಾರ ಸ್ಪಷ್ಟಪಡಿಸ್ಬೇಕು. ಈಗ ನಾವು ಹೇಳಿದ್ದೀವ ಇಲ್ವಾ ಅಥವಾ ಸರಿಪಡಿಸ್ತೀವಿ ಅಂತ ಹೇಳ್ಬೇಕು.
ಅಲ್ಲ, ಈಗ ಸ್ವತಃ ಸ್ವ ಸ್ವತಃ ರಾಹುಲ್ ಗಾಂಧಿ ಅವರು ಸಂಸತ್ತಲ್ಲಿ ಪ್ರತಿ ಸಭೆಯಲ್ಲೂ ಹೇಳ್ತಾರೆ, ಪ್ರತಿ ಅವರ ಮಾತುಗಳಲ್ಲಿ ಹೇಳ್ತಾರೆ, ಕಾನೂನುಬದ್ಧ ಮಿಸ್ ಎಂ ಎಸ್ ಪಿ ಅನ್ನು ನಾವು ಜಾರಿಗೆ ತಂದೇ ತರ್ತೀವಿ, ರೈತ ಕೃಷಿ ಕಾಯ್ದೆಗಳನ್ನ ಯಾವುದೇ ರೀತಿ ಯಾವುದೇ ರೀತಿಯಲ್ಲೂ ಮತ್ತೆ ಮರ ತರೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಅಲ್ಲಿ ಹೇಳ್ತಾರೆ.
ಇಲ್ಲದೆ ನಾವು ಹೋರಾಟ ಮಾಡೋದಾಗ್ತದೆ
ಇಲ್ಲಿ ಅದಕ್ಕೆ ವಿರುದ್ಧವಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಇವರು ಹೇಗೆ?
ಸರ್. ನೋ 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 ರಾಹುಲ್ ಗಾಂಧಿ ಅವರು ನಮ್ಮನ್ನು ಕರೆದಿದ್ರು ಚರ್ಚೆಗೆ, ನಾನು ಹೋಗಿದ್ದಲ್ಲ.
ಹಾ
ರಾಷ್ಟ್ರದ ರೈತ ಮುಖಂಡರುಗಳು ಕರೆದಿದ್ರು, ಪಾರ್ಲಿಮೆಂಟ್ ಒಳಗಡೆ ಹೊಸ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ರು, ನಿಮ್ಮ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ.
ಹಾ ಹ್ಮ್ ಹ್ಮ್
ನಾನು ಕೂಡ ಅವತ್ತು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿದೆ, ನಿಮ್ಮ ಸರ್ಕಾರಗಳು ಇದೆಯಲ್ಲ, ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಮಾಡ್ತದೆ ಬಿಡ್ತದೆ, ನಿಮ್ಮ ರಾಜ್ಯ ಸರ್ಕಾರಗಳ ಕೈಯಲ್ಲಿ ಮಾಡ್ಸಿ ಅದನ್ನ ಅಂತ ಕೇಳಿದೆ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇಲ್ಲ ನಾವು ಹೋರಾಟ ಮಾಡ್ತೀವಿ, ರಾಷ್ಟ್ರ ಮಟ್ಟದಲ್ಲಿ ಮಾಡೋಣ ಎಲ್ಲ ಸೇರ್ಕೊಂಡು ಅಂತ ಹೇಳಿದ್ರು.
ಹ್ಮ್
ಇವತ್ತು ಈ ಕೆಲಸ ಮಾಡ್ತಾ ಇರೋದ್ರಿಂದ ಏನು ಅರ್ಥ ಇದು? ನಮ್ಗೆ ಅರ್ಥ ಆಗಲ್ಲ.
ಹ್ಮ್
ಯಾವ ರೀತಿ ಮಾತಾಡ್ಬೇಕು ಇವ್ರಿಗೆ? ಏನು ಅಧಿಕಾರಿಗಳಿಗೆ ನಮ್ಗೆ ಅರ್ಥ ಆಗುತ್ತೆ ಇಲ್ಲ.
ಹ್ಮ್
ಹೇಳೋದೇ ಒಂದು, ಮಾಡೋದೇ ಒಂದು ಮಾಡ್ತಾ ಇದ್ದಾರೆ.
ಹ್ಮ್
ಸರಿಯಾದ ಕ್ರಮ ಅಲ್ಲ ಇದು.
ಅಲ್ಲ, ಈಗ ಈಗ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರಿ, ರದ್ದು ರದ್ದಾಯ್ತು. ಈಗ ಈಗ ಮತ್ತೆ ಏನಾಗತ್ತೆ ಸರ್? ಈಗ ರಾಜ್ಯ ಸರ್ಕಾರ ಅದಕ್ಕೆ ಅದೇನೇ ಮಾಡ್ತೀವಿ, ಅದನ್ನೇ ಉಳಿಸ್ಕೋತೀವಿ, ಆ ಮತ್ತೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಲ್ಲ ಅಂತಂದ್ರೆ ಏನು ನೀವು ಏನ್ ಮಾಡ್ತೀರಾ ಈಗ?
ನಾವು ಕೇಂದ್ರ ಸರ್ಕಾರದ ಮೇಲೇನೂ ಹೋರಾಟ ಮಾಡ್ತೀವಿ, ರಾಜ್ಯ ಸರ್ಕಾರ ಈ ಥರ ಕೆಲಸ ಮಾಡಿದಾಗ ಇದ್ರ ವಿರುದ್ಧನೂ ಹೋರಾಟ ಮಾಡ್ತೀವಿ.
ಹ್ಮ್ ಹ್ಮ್
ನಮಗೇನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಏನೋ ಬೇರೆ ಬೇರೆ ಥರ ಇಲ್ಲ.
ಹ್ಮ್
ಎಲ್ಲ ಸರ್ಕಾರಗಳು ಜನರ ಸರ್ಕಾರಗಳು ನಮ್ಮಿಂದ ಆಯ್ಕೆಯಾಗಿದೆ.
ಹ್ಮ್ ಹ್ಮ್
ತಪ್ಪು ಮಾಡಿದಾಗ ನಾವು ವಿರೋಧ ಮಾಡಲೇಬೇಕು, ಮಾಡ್ತೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ.
ಹ್ಮ್ ಹ್ಮ್
ಸರ್ಕಾರದ ಒಂದು ನಿರ್ಧಾರ ಕಾದು ನೋಡ್ತೀವಿ, ಬರಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ ಅಷ್ಟೇ.
ಹ್ಮ್ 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 ಏನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನು ಕೇಂದ್ರ ಸರ್ಕಾರ ತಂದಿತ್ತು ರೈತ ಉತ್ಪನ್ನ ಮತ್ತು ವಾಣಿಜ್ಯ ಉತ್ತೇಜನ ಸೌಲಭ್ಯ ಕಾಯ್ದೆ, ರೈತರ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ರಕ್ಷಣಾ ಕಾಯ್ದೆ, ಎರಡ್ ಸಾವಿರದ ಇಪ್ಪತ್ತು ಮತ್ತು ಅಗತ್ಯ ವಸ್ತುಗಳ ತಿದ್ದುಪಡಿ ಕಾಯ್ದೆ, ಮೂರು ಕಾಯ್ದೆಗಳು ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತಂದಿತ್ತು. ಈಗ ಬಿಜೆಪಿ ಸರ್ಕಾರ ಆಗ ಆಗಿನ ಸರ್ಕಾರ ಅದನ್ನು ಅವುಗಳನ್ನ ಹಾಗೆ ಯಥಾವತ್ತಾಗಿ ಖರೀದಿ ಮಾಡ್ತಾ ಎ ಪಿ ಎಂ ಸಿಗಳಿಗೆ ಎಲ್ಲ ರದ್ದು ಮಾಡಿ ಜನರ ರೈತರ ಮೇಲೆ ಒಂದು ಚಪ್ಪಡಿಯನ್ನು ಎಳೆದಿತ್ತು.
ಹೌದು ಹೌದು.
ಸೊ ಈಗ ಆ ಚಪ್ಪಡಿಗೆ ಕಾಂಕ್ರೀಟ್ ಹಾಕಿ ಸಿಮೆಂಟ್ ಹಾಕಿ ನೀಟಾಗಿ ಮುಚ್ತಾ ಇದ್ದಾರೆ ಇವರು.
ಇಲ್ಲ, ಅದನ್ನ ನಾವು ವಿರೋಧ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಸರ್. ಯಾವ ಥರ ಮುಚ್ಚಿದ್ರು ನಾವು ಬಿಡೋದಿಲ್ಲ, ನಾವು ಅದನ್ನು ಒಪ್ಪೋದಿಲ್ಲ, ಒಪ್ಪೋದೇ ಇಲ್ಲ.
ಹಾ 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 ಎಸ್. ಮುಂದಿನ ಹೋರಾಟ ಹೇಗೆ ಸರ್? ಎಲ್ಲಿ ಬೆಂಗಳೂರಲ್ಲ ಹೇಗೆ ತಾವು ಏನು ಮಾಡ್ತೀರಿ?
ಅದೇ ಈಗ ನಾವು ಈಗ ನೋಡ್ತೀವಿ. ಈಗ ಈಗ ಸರ್ಕಾರ ಇವತ್ತು ಏನು ನಿರ್ಧಾರ ಹೇಳ್ತದೆ ಕಾದು ನೋಡ್ತೀವಿ ಸ್ವಲ್ಪ.
ಹಾಂ ಹ್ಞೂ
ಯಾಕೆಂದ್ರೆ ಸರ್ಕಾರದ ಪ್ರತಿಕ್ರಿಯೆ ಕೇಳಬೇಕಲ್ಲ ನಾವು.
ಹ್ಞೂ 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 ಈಗಾಗಲೇ ಕೆಲವು ಎಲ್ಲ ಮೆನ್ಷನ್ ಆಗಿದೆ ಈ ಕಾಯ್ದೆಯಲ್ಲೇ.
ಇವತ್ತೆಲ್ಲ ಗೊತ್ತಾಗ್ತಾ ಇದೆಯಲ್ಲ ನಮ್ಗೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲೇ ಇದನ್ನ ಮೆನ್ಷನ್ ಮಾಡಿದ್ದಾರೆ. ಇದನ್ನೇ ಇದನ್ನೇ ಆಧಾರವಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇಲ್ಲ, ಅದಕ್ಕೆ ನಾವು ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ ಮಾಧ್ಯಮಗಳ ಮೂಲಕ.
ಹಾಂ ಹಾಂ ಹಾಂ
ಸರ್ಕಾರದ ಪ್ರತಿಕ್ರಿಯೆ ನೋಡ್ತೀವಿ, ಮಾಡಲಿಲ್ಲ ಅಂದ್ರೆ ಸಂಘಟಿತವಾಗಿ ಹೋರಾಟವನ್ನು ಮಾಡ್ತೀವಿ ಸರ್ಕಾರದ ವಿರುದ್ಧ.
ಹ್ಞೂ ಎಸ್ ಸರ್, ಎಸ್. ನಿಮ್ಮ ಹೋರಾಟದ ಜೊತೆಗೆ ನಮ್ಮ ಬೆಂಬಲ ಇರುತ್ತೆ ಸರ್. ಮಾತನಾಡಿಕ್ಕೆ ಧನ್ಯವಾದಗಳು Sir.
Thank you.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.